ಲತಕ್ಕ, ಹೋಗೋಣವಾ? ರೆಡಿ ಆಗಿದ್ದೀರಾ? ಆಯಿತು ಅನುಜ, ಬಾ ಹೋಗೋಣ. ಹುಷಾರು ಕಣ್ರಮ್ಮ, ದುಡ್ಡಿನ ಪಾಕೆಟು ಭದ್ರವಾಗಿ ಇಟ್ಕೊಳ್ಳಿ, ಜನ ತುಂಬ ಬಂದಿರ್ತಾರೆ. ಆಯ್ತಮ್ಮ. ಅಮ್ಮ, ಮಕ್ಕಳಿಗೆ ಆ ಬಾಳೆಹಣ್ಣು ಕೊಡಮ್ಮ ಸ್ಕೂಲಿಂದ ಬಂದಮೇಲೆ. ಸರಿ ಅಮ್ಮ, ಹೋಗಿ ಬರ್ತೀವಿ. ಹುಷಾರು ಕಣಮ್ಮ ನೀನೂ. ಆಯಿತು ಕಣ್ರಮ್ಮ, ಹೋಗಿ ಬನ್ನಿ. ಲತಕ್ಕ, ಮಧ್ಯಕ್ಕೆ ಹೋಗೋಣವಾ? ಇಲ್ಲಿ ಬರೀ ಈರುಳ್ಳಿ ಮಾತ್ರ ಇದ್ದಾವೆ. ಆಯಿತು ಬಾ, ಹೋಗೋಣ ಮಧ್ಯಕ್ಕೆ. ಲತಕ್ಕ, ಇಲ್ಲಿ ತರಕಾರಿ ಮಾತ್ರ ಐತೆ, ತರಕಾರಿ ತಗೊಂಡು ಇನ್ನು ಮುಂದೆ ಹೋಗೋಣ ಕಬ್ಬು ಗೆಣಸು ತಗೊಳ್ಳೋಕ್ಕೆ. ಆಯಿತು ಬಿಡು, ಇಲ್ಲಿ ಈ ಕಡೆ ತಗೊಳ್ಳೋಣ ಭಾವನಜ. ಆಯಿತು ನಡಿಯಕ್ಕ. ಎಷ್ಟಣ್ಣ ಅವರೆಕಾಯಿ ಎಲ್ಲ?
ಬನ್ನಿ, ಎಷ್ಟು ಬೇಕಾಗಿತ್ತು? ಕೆ ಜಿನಾ, ಅರ್ಧ ಕೆ ಜಿನಾ?
ಕಾಲು ಕೆ ಜಿ ಹಾಕೋಣ ಎಲ್ಲ, ಕಾಲು ಕಾಲು ಕೆ ಜಿ. ಅವರೆಕಾಯಿ ಕಾಲು ಕೆ ಜಿ, ಗೆಣಸು ಕಾಲು ಕೆ ಜಿ.
ಸರಿ ಮೇಡಮ್, ತಗೊಳ್ಳಿ.
ಅಕ್ಕ, ಕಬ್ಬು ಕುಂಬಳಕಾಯಿ ಎಲ್ಲ ಇಲ್ಲೇ ತಗೊಂಡ್ಬಿಡೋಣ, ಆ ಕಡೆ ಆಯ್ತಲ್ಲ. ಹ್ಞೂ ಸರಿ ಬಿಡು, ಇಲ್ಲೇ ತಗೊಂಡ್ಬಿಡೋಣ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಧನ್ಯವಾದಗಳು.